ಎಲ್ರಿಗೂ ನಮಸ್ತೆ. ನಾನಿವತ್ತು ಅಕ್ಕಿ ಹಪ್ಪಳ ಮಾಡ್ತಾಯಿದ್ದೀನಿ, ಮುದ್ದೆ ಮಾಡಿ ಬೇಯಿಸಿ ಮಾಡೋದನ್ನು. ಹಾಗಾಗಿ ಇಲ್ಲಿ ಅದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಇಷ್ಟು ಕರಿಬೇವಿದೆ, ಒಂದು 2-2.5 ಕೆಜಿ ಹಿಟ್ಟಿನ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಇದು ಎಷ್ಟು ಹಾಕಿದ್ರೂ ಕರಿಬೇವು ಕೊತ್ತಂಬರಿ ಚೆನ್ನಾಗಾಗುತ್ತೆ, ಜಾಸ್ತಿನೇ ಇದೆ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಜೀರಿಗೆ ಮತ್ತು ಅಜ್ವೈನು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮತ್ತು ಇಲ್ಲಿ ಸಬ್ಬಕ್ಕಿ ಮತ್ತು ಅಕ್ಕಿ ಒಂದೆರಡು ಚಿಕ್ಕ ಗ್ಲಾಸಲ್ಲಿ, ಟೀ ಕುಡಿಯೋ ಕಪ್ಪಲ್ಲಿ ಅಕ್ಕಿ ಎರಡು ಕಪ್ಪು ಮತ್ತು 1 ಕಪ್ಪು ಸಬ್ಬಕ್ಕಿ ನೆನೆಸಿದ್ದೀನಿ. ಇವಾಗ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇದು ನೆಂದಿರೋ ಸಬ್ಬಕ್ಕಿ ಮತ್ತು ಅಕ್ಕಿನ ಹಾಕಿಬಿಡೋಣ. ಇದು ಚೆನ್ನಾಗಿ ಬೇಯಬೇಕು ನಮಗೆ ಫಸ್ಟು. ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ಇಲ್ಲಿ ಎಲ್ಲದನ್ನು ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಡ್ತೀನಿ. ಇವಾಗ ಸಬ್ಬಕ್ಕಿ ಎಲ್ಲ ಕರ್ಗೋಗ್ಬಿಟ್ಟಿದೆ, ಅಕ್ಕಿನೂ ತುಂಬ ಚೆನ್ನಾಗಿ ಬೆಂದಿದೆ. ನಾವು ಈ ಟೈಮಲ್ಲಿ ನಾವೇನು ಹುಳಿ ರಸ ತೊಗೊಂಡಿದ್ವೋ ಅದನ್ನು ಹಾಕೋಣ. ಇಷ್ಟು ಹಾಕಿದ್ದೀನಿ, ಮತ್ತೊಂದು ಸ್ವಲ್ಪ ಬೇಕಂದರೆ ಹಾಕ್ಕೊಳಕ್ಕೆ ಬರುತ್ತೆ. ಮತ್ತು ಏನು ಕರಿಬೇವು ಕೊತ್ತಂಬರಿ ಎಲ್ಲ ರುಬ್ಬಿದ್ವೋ ಅದನ್ನು ಹಾಕ್ಬಿಡ್ರಿ. ಇದನ್ನು ನೆಕ್ಸ್ಟ್ ನಾವು ಬಿಲ್ಲೆ ಮಾಡ್ಬೇಕಾದ್ರೆ ನಾವು ಹಾಕ್ಕೋಬೋದು. ಇದಕ್ಕೆ ನಾನು ಬಿಗ್ಗೆಗೆ ಒಂದು ಇಡೀ ಉಪ್ಪು ಹಾಕ್ತಾಯಿದ್ದೀನಿ, ಬೇಕಾಗುತ್ತೆ. ರುಬ್ಬಿರೋ ತರಿ ತರಿಯಾಗಿ ರುಬ್ಬಿರೋ ಮತ್ತು ಕರಿಬೇವು ಕೊತ್ತಂಬರಿ ಹಸಿರು ಮೆಣಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇದು ನಮಗೆ ಚೆನ್ನಾಗಿ ಕುದೀಲಿ. ಇವಾಗ ಕುದೀತಾ ಇದೆ. ಇನ್ನೂ ಸ್ವಲ್ಪ ಉಪ್ಪು ಕಡಿಮೆ ಇದೆ, ಮತ್ತು ಹುಣಸೆ ರಸನೂ ಕಡಿಮೆ ಇದೆ, ಹಾಕಿದ್ದೀನಿ ಇಷ್ಟು. ಇದು ಕುದೀಲಿ. ಈ ಹಿಟ್ಟಲ್ಲಿ ಈ ಹಿಟ್ಟು ಅಕ್ಕಿ ಮತ್ತು ಅಕ್ಕಿ ಜಾಸ್ತಿ, ಒಂದು 2 ಕೆಜಿ ಅಕ್ಕಿ ಮತ್ತು ಸ್ವಲ್ಪ ಜೋಳ, ಉದ್ದಿನಬೇಳೆ, ಕಾಳು ಮೆಣಸು, ಸ್ವಲ್ಪ ಕೊತ್ತಂಬರಿ ಕಾಳು ಹಾಕಿದ್ದೀವಿ. ತುಂಬ ನೈಸಾಗಿ ರುಬ್ಬಿಸ್ಬಾರ್ದು, ತರಿ ತರಿ ಮೀಡಿಯಮ್ಮಾಗಿರಬೇಕು, ತುಂಬ ನೈಸು ಅಲ್ಲ ಇದು ಅಲ್ಲ ಅನ್ನೋ ಥರ. ಇವಾಗ ಸ್ವಲ್ಪ ಇದು ಹಸಿರು ಮೆಣಸಿನ್ಕಾಯಿ ಕರಿಬೇವು ಕೊತ್ತಂಬರಿನೂ ಉಳಿಸಿದ್ದೆ, ಇದನ್ನು ಕಂಪ್ಲೀಟಾಗಿ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಖಾರ ಕಡಿಮೆ ಆಗುತ್ತಿದ್ದು, ಹಸಿರು ಮೆಣಸಿನ್ಕಾಯಿ ಕಡಿಮೆ, ಖಾರ ಕಡಿಮೆ ಇರೋದ್ರಿಂದ ಮೇಲೆ ಆಮೇಲೆ ಹಿಟ್ಟು ಹಾಕಿದಾಗ ಸ್ವಲ್ಪ ಖಾರದ ಪುಡಿನ ಹಾಕ್ತೀನಿ. ಕುದೀತಾ ಇದೆ, ಹಿಟ್ಟು ಹಾಕೋಣ. ಇನ್ನೂ ಸ್ವಲ್ಪ ದೊಡ್ಡ ಪಾತ್ರೆ ಆಗಿದ್ದರೆ ಕರೆಕ್ಟ್ ಆಗುತ್ತೆ, ಇದನ್ನು ಕರೆಕ್ಟ್ ಆಗುತ್ತೆ. ನಾನು ಮುದ್ದೆ ಕೋಲಲ್ಲಿ ಕುಡಿಸ್ಕೊಂತೀನಿ. ಇವಾಗ ಹಿಟ್ಟನ್ನು ನಾವು ಯಾವಾಗಲೂ ಅಗಲ ಮಾಡಿ ಹಾಕ್ಬಾರ್ದು, ದುಂಡುಗೆ ಹಾಕಿದ್ದೀನಿ. ಇದು ಈ ಥರ ಅದ್ಮಿದ್ರೆ ಇಷ್ಟು ಒಳಕ್ಕೆ ಹೋಗ್ಬೇಕು. ಇನ್ನೂ ಸ್ವಲ್ಪ ಹಿಡಿಯುತ್ತೆ ಹಿಟ್ಟು, ಹಾಕೋಣ. ಮೀಡಿಯಮ್ ಉರಿನಲ್ಲಿ ಇದು 1 ಗಂಟೆ, ಮುಕ್ಕಾಲು ಗಂಟೆಯಿಂದ 1 ಗಂಟೆ ಬೇಯಬೇಕಾಗತ್ತೆ ಹಪ್ಳದ ಹಿಟ್ಟು. ಮೀಡಿಯಮ್ ಉರಿನಲ್ಲಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿ ಖಾರ ಕಡಿಮೆ ಇದೆ, ಸ್ವಲ್ಪ ಹಪ್ಪಳ ಅಂದರೆ ಖಾರ ಇದ್ರೇ ಚೆನ್ನಾಗಾಗುತ್ತೆ. ಇಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನು ಖಾರ ಪುಡಿನೂ ಹಾಕಿದ್ದೀನಿ.
ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ನಾನು ಮುಕ್ಕಾಲು ಗಂಟೆ ಕರೆಕ್ಟ್ ಟೈಮ್ ನೋಡ್ಕೊಂಬಿಟ್ಟು ಮುಕ್ಕಾಲು ಗಂಟೆ ಬೇಯಿಸಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಸೋಡಾ ಪುಡಿ ಹಾಕೋಣ. ಸೋಡಾ ಪುಡಿ ಹಾಕಿದರೆ ತುಂಬ ಜಾಸ್ತಿ ಹಾಕ್ಬಾರ್ದು, ಸೀದ್ ಬಿಡ್ತಾವೆ ಕೆಂಡದ ಸುಡ್ಬೇಕಾರೆ. ಮತ್ತು ಈಗ ಜೀರಿಗೆ ಅಜ್ವೈನ್ ಏನಿತ್ತು, ಜೀರಿಗೆ ಸ್ವಲ್ಪ ಸುಮ್ಮನೆ ಒಂದು ರೌಂಡ್ ಹಾಕ್ಸಿದ್ದೀನಿ, ಅದನ್ನು ಹಾಕ್ಕೊಂಬಿಡೋಣ. ಇವಾಗ ಕರೆಕ್ಟಾಗಿ ಬೆಂದಿದೆ, ಕೂಡ್ಸೋಣ. ಇವಾಗ ಎಲ್ಲ ಹಾಕಾಗಿದೆ. ಇವಾಗ ಕೂಡ್ಸ್ಕೊಂಬಿಡೋಣ. ಈ ಥರ ಮೊದಲು ಹಿಟ್ಟನ್ನು ಸ್ವಲ್ಪ ಒಡೆಯೋಣ. ಇವಾಗ ಎಲ್ಲ ಒಡೆದಿದ್ದೀನಿ. ಇವಾಗ ಕೂಡ್ಸೋಣ. ಸ್ವಲ್ಪ ದೊಡ್ಡ ಪಾತ್ರೆ ಆದರೆ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಕೂಡ್ಸೋಣ. ಹಿಟ್ಟು ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಗಂಟೇನು ಆಗಲ್ಲ, ಹೆದರ್ಬೇಕಾಗಿಲ್ಲ, ಕೂಡ್ಸಿದ್ರೆ ಗಂಟು ಹೊಡೆಯುತ್ತೆ. ಇವಾಗ ಈ ಥರ ತಿರುವಣ. ಒಲೆ ಮೇಲಾದರೆ ಚೆನ್ನಾಗಿರುತ್ತೆ. ಆಮೇಲೆ ಗ್ಯಾಸ್ ಕೆಳಗಿಟ್ಕೊಂಡ್ರೂ ಕರೆಕ್ಟ್ ಆಗುತ್ತೆ. ನಾನು ಮೇಲೆ ಇದೆ ಕೂಡಿಸ್ತಾ ಇದ್ದೀನಿ. ಚೆನ್ನಾಗೆ ಈ ಥರ ರೌಂಡ್ ಹಾಕಿ ಕೂಡ್ಸೋಣ. ಹಿಟ್ಟೆಲ್ಲ ಸ್ವಲ್ಪ ದಪ್ಪ ದಪ್ಪ ಆಗಿರೋದು ಬೇಯ್ಬೇಕಾರೆ ಎಲ್ಲ ಸಿಗುತ್ತೆ, ಕರೆಕ್ಟ್ ಆಗುತ್ತೆ. ಕೂಡಿಸ್ತಾ ಇದ್ದೀನಿ. ಇವಾಗ ಒಲೆ ಮೇಲೆ ಇಷ್ಟು ಕೂಡಿಸಿದ್ದೀನಿ. ಸ್ವಲ್ಪ ಗಟ್ಟಿ ಆಗಿರೋದಲ್ಲ, ಇನ್ಮೇಲೆ ಗಟ್ಟಿ ಆತಲ್ಲ, ಒಲೆ ಮೇಲೆ ಕೂಡ್ಸೋಕ್ಕೆ ಇದಾಗಲ್ಲ, ಗ್ಯಾಸ್ ಅಲ್ವಾ. ಕೆಳಗೆ ಇಳಿಸ್ಕೊಂಬಿಡೋಣ. ಕೆಳಗೆ ಇದೆ ಈ ಥರ ಚೆನ್ನಾಗಿ ಕೂಡ್ಸ್ಕೊಳಕ್ಕೆ ಕರೆಕ್ಟ್ ಆಗುತ್ತೆ. ಒಲೆ ಆದರೆ ಕೂಡಿಸ್ಬೋದು, ಗ್ಯಾಸ್ ಅಲ್ವಾ, ಹಂಗಾಗಿ ಇದೆ ಈ ಥರ ಚೆನ್ನಾಗಿ ಹಿಟ್ಟು ಕರೆಕ್ಟಾಗಿದೆ. ಮುದ್ದೆ ತುಂಬ ಕರೆಕ್ಟಾಗಿದೆ. ಇದೆ ಉದ್ದ ಹಪ್ಪಳ, ಇದು ಕರೆಕ್ಟಾಗಿ ಬೆಂದಿದೆ. ಮತ್ತು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೂಡಿಸ್ಕೊಂಬಿಡೋಣ. ಹಿಟ್ಟೇನು ಉಳಿಬಾರ್ದು, ಆ ಥರ ಕೂಡಿಸ್ಬೇಕು. ಮುದ್ದೆ ಕೋಲಾದ್ರಿಂದ ತುಂಬ ಚೆನ್ನಾಗಿ ಕೂಡ್ಸೋಕ್ಕೆ ಚೆನ್ನಾಗಾಗುತ್ತೆ. ಸ್ಪೂನಲ್ಲೆಲ್ಲ ಆದರೆ ಈ ಥರ ಸ್ವಲ್ಪ ಉದ್ದಪ್ಪಳ ಗಟ್ಟಿ ಇರ್ಬೇಕಲ್ವ, ಹಂಗಾಗಿ ಕೂಡ್ಸೋಕ್ಕೆ ಸರಿ ಹೋಗಲ್ಲ. ಇವಾಗೆಲ್ಲ ಚೆನ್ನಾಗೆ ಹಿಟ್ಟು ಕುಡ್ಕೊಂಡಿದ್ದೀನಿ. ಇದೆ ಈ ಥರ ಹಿಟ್ಟು ಕೂಡಿಸ್ಬೇಕು ಚೆನ್ನಾಗೆಲ್ಲ. ಹಿಟ್ಟು ಏನು ಉಳಿಯಲ್ಲ. ಇವಾಗ ಎಲ್ಲ ಚೆನ್ನಾಗೇ ಕೂಡಿಸಿದ್ದೀನಿ. ಇವಾಗ ಒಂದು ಅರ್ವಾಣಕ್ಕೆ ತೆಕ್ಕೊಂಬಿಡೋಣ. ನಾವು ಯಾವ್ದ್ರ ಬಿಲ್ಲೆ ಮಾಡ್ತೀವೋ ಅದಕ್ಕೇ ತೆಕ್ಕಂತ ಇದ್ದೀನಿ. ಇದೆ ಇಲ್ಲೊಂದು ಅರ್ವಣ ಇದೆ, ಇದಕ್ಕೆ ತೆಕ್ಕೊಳ್ಳೋಣ. ಇದೆ ಇಷ್ಟು ತಗೊಂಡಿದ್ದೀನಿ. ಇನ್ನಿದ್ದನ್ನು ಪಾತ್ರೆಗೇನೆ ಮುಚ್ಚಿ ಇಟ್ಬಿಡ್ತೀನಿ ತಣ್ಣಗಾಗ್ದಂಗೆ. ಕರೆಕ್ಟಾಗಿದೆ, ಬೆಣ್ಣೆ ಬಂದಂಗೆ ಬಂದೈತೆ ಮುದ್ದೆ. ಉದ್ದದಕ್ಕೆ ಕರೆಕ್ಟ್, ತುಂಬ ಕರೆಕ್ಟಾಗಿದೆ. ಇವಾಗ ಇದೆ ಇಷ್ಟು ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ತಣ್ಣಗಾಗಲಿ. ನಾವು ನಾದ್ಕೆ ಬಂದು ಬಿಲ್ಲೆ ಹಾಕ್ಬೇಕಲ್ಲ. ಇದೆ ತುಂಬ ಚೆನ್ನಾಗಿ ಬೆಂದಿದೆ.
ಇವಾಗ ಇನ್ನು ಬಿಸಿನೇ ಇದೆ, ಸ್ವಲ್ಪ ಇಲ್ಲಿ ಹುಳಿ ರಸದಲ್ಲಿ ಕೈ ಹತ್ಕೋಬೇಕು. ಹುಳಿ ರಸದಲ್ಲಿ ಕೈ ಹತ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಂಬಿಡೋಣ. ಇದು ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಉದ್ದ ಹಪ್ಪಳ ಆದ್ದರಿಂದ ಇದು ಕರೆಕ್ಟಾಗಿದೆ. ನಾದ್ಕೊಂಬಿಡೋಣ. ಇವಾಗ ಚೆನ್ನಾಗೇ ನಾದಿದ್ದೀನಿ, ಬಿಲ್ಲೆ ಹಾಕ್ಕೊಂಬಿಡೋಣ. ನಮಗೆ ಎಷ್ಟು ಸೈಜ್ ಹಪ್ಪಳ ಉದ್ದುತ್ತೀವೋ ಅಷ್ಟು ನಾನು ಈ ಥರ ಎಷ್ಟು ದೊಡ್ಡ ಹಪ್ಪಳ ಬೇಕಾಗುತ್ತೋ ಅಷ್ಟು ಬಿಲ್ಲೆನ ಹಾಕ್ಕೋಬೇಕು. ಈ ಥರ ನಾನು ಮೀಡಿಯಮ್ಮಾಗೇ ಇರ್ತಾವೆ ನಮ್ಮ ಹಪ್ಪಳ. ಇವಾಗ ಹುಣಸೆ ರಸದಲ್ಲಿ ಕೈ ಹತ್ಕೊಂಬಿಟ್ಟು ಈ ಥರ ಇದೆ ಬಿಲ್ಲೆ ಮಾಡಿ ಹಾಕ್ಕೊಂಬಿಡೋಣ. ಒಂದು ಸಲ ಹಾಕ್ಕೊಂಡು ಉದ್ದಬೇಕು, ಸುಲಭ ಆಗುತ್ತೆ. ಇದೆ ಈ ಥರ ಹುಣಸೆ ರಸದಲ್ಲಿ ಕೈ ಹತ್ಕೊಂಡ್ರೆ ಈ ಥರ ಬಿಲ್ಲೆ ಮಾಡೋಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಇಲ್ಲಿ ಹುಣಸೆ ರಸದಲ್ಲಿ ಕೈ ಹತ್ಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಎಲ್ಲವನ್ನು ಬಿಲ್ಲೆ ಮಾಡ್ಕೊಂಬಿಡೋಣ. ಬಿಲ್ಲೆ ಅಷ್ಟು ಹಾಕಿದ್ದೀನಿ. ಇದಕ್ಕೆ ಒಂದು ತಂಗಳರ್ಬೆ ಮಾಡಿ, ಅಂದರೆ ತಣ್ಣೀರು ಬಟ್ಟೆ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಉದ್ದಣ. ಇವಾಗ ಬಿಲ್ಲೆ ತಣ್ಣಗಾಗ್ಬಿಡ್ತವೆ. ತಣ್ಣಗಾದರೆ ಉದ್ದಕ್ಕಷ್ಟು ಚೆನ್ನಾಗಾಗಲ್ಲ. ಇದೆ ಈ ಥರ ಹಿಟ್ಟಲ್ಲಿ ಅದಕ್ಕೆ ಬಿಟ್ಟು ಉದ್ದ ಅರ್ಗು ಹೊಡಿಬಾರ್ದು ಅಂತ ಈ ಥರ ಅರ್ಗನ್ನ ಕಟ್ಕೊಂಡು ಹಪ್ಪಳ ಹಾಗೇನೆ ಮಾಡೋದು. ಇವಾಗ ಸ್ವಲ್ಪ ಹಿಟ್ಟು ತುಂಬ ಜಾಸ್ತಿ ಹಾಕ್ಬಾರ್ದು, ಹಾಕಿದ್ರೂ ನಡೆಯುತ್ತೆ, ಏನೂ ಆಗಲ್ಲ. ಒಣಗಿದಾಗ ಉದುರುತ್ತೆ. ಉದ್ದಣ ತುಂಬ ಸುಲಭ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಮುದ್ದೆ ಚೆನ್ನಾಗಿ ಬೆಂದರೆ ಈ ಥರ ಉದ್ದಕ್ಕೆ ಚೆನ್ನಾಗಿ ಬರುತ್ತೆ. ಇದು ಈ ಥರ ಲಟ್ಟಣಿಗೆಗೆ ಕವರ್ ಹಾಕಿದ್ದೀನಿ. ಕವರ್ ಹಾಕಿದರೆ ಹಪ್ಪಳ ಮುದ್ದೆ ಹಿಡಿಯುತ್ತೆ, ಹಾಗಾಗಿ ನಾನು ಇಲ್ಲಿ ಕವರ್ ಹಾಕಿದ್ದೀನಿ. ಕವರ್ ಹಾಕಿದರೆ ಎಷ್ಟು ಹಪ್ಪಳ ಬೇಕಾದರೂ ಉದ್ಬೋದು, ಕವರ್ ಹಿಡಿಯಲ್ಲ ಲಟ್ಟಣಿಗೆಗೆ. ಇದು ಉದ್ದದಾಯಿತು. ತುಂಬ ಅರಗನ್ನೇ ಉದ್ಕೋಬೇಕು. ನಾವು ಕೆಂಡಕ್ಕೆ ಹಾಕಿದಾಗ ಸುಡ್ಬೇಕಾರೆ ಸೀದ್ಬಿಡ್ತಾವೆ ಮಧ್ಯ, ಹಂಗಾಗಿ ಇಲ್ಲಿ ಅರಗನ್ನೇ ಉದ್ದಿದ್ದೀನಿ, ಸಾಕಿದೆ. ತುಂಬ ತೆಳುವು ಉದ್ದಂಗಿಲ್ಲ, ದಪ್ಪನೂ ಉದ್ದಂಗಿಲ್ಲ. ಇದೆ ಈ ಥರ ಸ್ವಲ್ಪ ದಪ್ಪ ಇರಬೇಕು. ಅಕ್ಕಿ ಹಪ್ಪಳ ಉದ್ದಿದ್ದೀನಿ. ಇದೇ ಥರ ಎಲ್ಲವನ್ನು ಉದ್ಕೊಂಬಿಡೋಣ. ಇದೇ ಥರ ಎಲ್ಲವನ್ನು ಉದ್ಬಿಡೋಣ. ಇವಾಗ ಹಪ್ಪಳ ಎಲ್ಲ ಉದ್ದಿಬಿಟ್ಟು ರೆಡಿಯಾಗಿದೆ. ಇವಾಗ ಬಿಸಿಲಲ್ಲಿ ಹಾಕ್ಬೇಕು ಇವನ್ನ, ಹಾಗೇ ಒಳಗೆ ಒಣಗಾಕಕ್ಕೆ ಬರಲ್ಲ. ತುಂಬ ಚೆನ್ನಾಗಿ ರೆಡಿಯಾಗಿದೆ. ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಬರ್ತೀನಿ. ಹಪ್ಪಳ ಒಣಗಿ ರೆಡಿಯಾಗಿದೆ. ಇದೆ ಇಷ್ಟು ತೆಳ್ಳಗೆ, ಇದಕ್ಕಿಂತ ಸ್ವಲ್ಪ ದಪ್ಪನೂ ಉದ್ಬೋದು, ಸುಟ್ರೂ ಚೆನ್ನಾಗಾಗುತ್ತೆ. ಇವು ಕರೆದ್ರಂತೂ ತುಂಬ ಅಗಲ ಆಗುತ್ತೆ. ನಮಗೆ ಮೊದಲಿಂದ ಕೆಂಡದಲ್ಲಿ ಸುಟ್ರಂತೂ ಹಪ್ಪಳ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಮುದ್ದೆಗೆಲ್ಲ ನೆಂಚ್ಕೊಂಡು ಉಣ್ಣೋಕ್ಕೆಲ್ಲ. ಇವಾಗ ಒಂದೆರಡು ಕರಿಯೋಣ. ಎಣ್ಣೆ ಕಾದಿದೆ. ಎಣ್ಣೆಯನ್ನು ಸ್ವಲ್ಪ ಕಾಯಬೇಕಾಗಿತ್ತು.
ಇದು ಚಿಕ್ಕ ಹಪ್ಪಳ ಎಷ್ಟು ದೊಡ್ಡದಾಗಿದೆ, ಕರೆದ್ರೆ ಎಷ್ಟು ದೊಡ್ಡದಾಗುತ್ತೆ. ಕರೆದದ್ದು ಚೆನ್ನಾಗಿರುತ್ತೆ, ಸುಟ್ಟರಂತೂ ತುಂಬ ಟೇಸ್ಟ್. ಎಷ್ಟು ಚೆನ್ನಾಗಿ ಬಂದಿದೆ. ಕರಿಯೋಣ ಇನ್ನು. ನೋಡಿ, ಸ್ವಲ್ಪ ಹೊಸ ಖಾರ, ಹಸಿರು ಮೆಣಸಿನ್ಕಾಯಿಂದು ಇದು ಕಡಿಮೆ ಆಗಿದೆ ಖಾರ ಅಂತ ಖಾರ ಪುಡಿ ಹಾಕಿದ್ದೀನಿ, ಹಾಗಾಗಿ ಕೆಂಪು ಬಂದಿದೆ. ಟೇಸ್ಟು ಅಷ್ಟು, ಇಷ್ಟು ಚಿಕ್ಕ ಹಪ್ಪಳ ಅಷ್ಟು ದೊಡ್ಡ ಹಪ್ಪಳ ಆಗುತ್ತೆ. ಇವಾಗ ಒಂದೆರಡು ಸುಡೋಣ. ಸುಟ್ಟಂತೂ ತುಂಬ ನಮಗಂತೂ ಸುಟ್ಟ ಹಪ್ಪಳನೇ ಇಷ್ಟ. ಮೊದಲಿಂದ ಕೆಂಡದಲ್ಲೆಲ್ಲ ಸುಡ್ತಾ ಇದ್ವಲ್ಲ, ಇದು ಗ್ಯಾಸಲ್ಲೂ ಸುಡ್ಬೋದು. ಇದೆ ಗ್ಯಾಸಲ್ಲಿ ಸುಟ್ರೂ ಚೆನ್ನಾಗಿ ಆಗುತ್ತೆ. ನಾವು ಸುಟ್ಟದ್ದೇ ಜಾಸ್ತಿ, ಕರ್ದದ್ದಕ್ಕಿಂತ ಸುಟ್ಟದ್ದೇ ಜಾಸ್ತಿ ಉಪಯೋಗಿಸೋದು. ಈ ಮುದ್ದೆ ಹಪ್ಪಳ ತುಂಬ ಅದ್ಭುತ. ಮೊದಲಿನ ಕಾಲದಿಂದನೇ ಮುದ್ದೆ ಹಪ್ಪಳ ಮಾಡೋದು. ಅಭ್ಯಾಸ ಇರೋರಿಗಂತೂ ತುಂಬ ಈ ಹಪ್ಪಳ ಇಲ್ಲ ಅಂದರೆ ಇರೋಕ್ಕಾಗೋದೇ ಇಲ್ಲ. ಸೈಡ್ಸಿಗೆ, ಟೀ ಟೈಮಿಗೆ ಎಲ್ಲ ತುಂಬಾ ಟೇಸ್ಟ್ ಇದೆ ಈ ಥರ ಸುಟ್ಟದನ್ನು. ಇನ್ನೊಂದೆರಡು ಸುಡೋಣ. ನೋಡಿ, ಸುಟ್ಟಪ್ಪಳ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದು ತುಂಬಾ ಟೇಸ್ಟು. ಕರ್ದದ್ದಕ್ಕಿಂತ ಇದು ಎಣ್ಣೆ ಎಣ್ಣೆ ಇದನ್ನು ತುಂಬ ಚೆನ್ನಾಗಿರುತ್ತೆ. ಇದಕ್ಕಿಂತ ಮುದ್ದೆಗೆ, ಬಿಸಿ ಬಿಸಿ ಮುದ್ದೆ, ಕೆಲವೊಂದು ಸಾಂಬಾರಿಗಂತೂ ಹಪ್ಪಳ ಇಲ್ಲದೇ ಊಟ ಮಾಡೋಕ್ಕಾಗೋದೇ ಇಲ್ಲ. ಈ ಮುದ್ದೆ ಹಪ್ಪಳ ತುಂಬ ಅದ್ಭುತ ಟೇಸ್ಟು. ಮಾಡೋದು ಒಂದಿನ ಮಾಡ್ಕೊಂಡ್ರೆ ಸಾಕು, ವರ್ಷ, 1.5 ವರ್ಷ, 2 ವರ್ಷದ ತನಕನೂ ಕ್ಲೀನಾಗಿ ಮೇಲೆ ಹಿಟ್ಟೆಲ್ಲ ಒರೆಸ್ಬಿಟ್ಟು ಒಂದು ಬ್ರಷ್ ಅಥವಾ ಬಟ್ಟೆ ತೊಗೊಂಬಿಟ್ಟು ಒರೆಸಿ ತುಂಬಿಟ್ಕೊಂಬಿಟ್ರೆ ಬಾಕ್ಸ್ಗಳಲ್ಲಿ ತುಂಬ 2 ವರ್ಷದ ತನಕನೂ ಉಪಯೋಗಿಸ್ಬೋದು. ಬಾಯಲ್ಲೆಲ್ಲ ನೀರು ಬರುತ್ತೆ. ಊಟ ಇನ್ನೂ ಚೆನ್ನಾಗಿ ಮುದ್ದೆ ಜೊತೆಗಂತೂ, ಮುದ್ದೆ ಊಟ ಮಾಡೋರಿಗೆ ಇದೆಲ್ಲ ಹಪ್ಪಳದ ಟೇಸ್ಟ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದೇ ಈ ಥರ ಉರಿನಲ್ಲಾರು ಸುಡ್ಬೋದು. ಇವಾಗ ಕೆಂಡ ಒಲೆ ಇಲ್ಲ, ಹಾಗಾಗಿ ನಾವು ರೊಟ್ಟಿ ಹಂಚಿರುತ್ತಲ್ಲ, ತೆಳುವನ ಹಂಚಿಟ್ಕೊಂಡು ಅದರಲ್ಲೂ ಚೆನ್ನಾಗಿ, ಅದರಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.